ಸಾಧಾರಣವಾಗಿ ಯೋನಿಸ್ರಾವ ಶ್ವೇತಪ್ರಮೇಯ ಹಾರ್ಮೋನ್ ಬದಲಾವಣೆಗಳು ಅಥವಾ ಸಾಮಾನ್ಯ ಸ್ರಾವದ ಪ್ರಕ್ರಿಯೆಯ ಪರಿಣಾಮವಾಗಿ ಸಂಭವಿಸಬಹುದು. ಆದರೆ ಇದು ಅತಿಯಾದ ಪ್ರಮಾಣದಲ್ಲಿ ಅಥವಾ ದುರ್ವಾಸನೆಯೊಂದಿಗೆ ಇದ್ದರೆ ಅದು ಸೋಂಕಿನ ಲಕ್ಷಣವಾಗಿರಬಹುದು. ಇಲ್ಲಿ ಕೆಲವು ಮನೆಮದ್ದುಗಳಿವೆ. ಒಂದು. ಮೆಂತ್ಯಕಾಳು. ಒಂದು ಟೀ ಚಮಚ ಮೆಂತ್ಯಕಾಳುಗಳನ್ನು ರಾತ್ರಿ ಪೂರ್ತಿ ನೀರಿನಲ್ಲಿ ನೆನೆಸಿಡಿ. ಬೆಳಿಗ್ಗೆ ಆ ನೀರನ್ನು ಕುಡಿಯಿರಿ. ಇದು ಹಾರ್ಮೋನ್ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಎರಡು. ಮೊಸರು. ಪ್ರತಿದಿನ ಶುದ್ಧ ಮೊಸರನ್ನು ಸೇವಿಸಿ. ಮೊಸರು ಆರೋಗ್ಯಕರ ಬ್ಯಾಕ್ಟೀರಿಯಾಗಳನ್ನು ಪುನಃಸ್ಥಾಪಿಸಲು ಸಹಾಯ ಮಾಡುತ್ತದೆ. ಯೋನಿಯ ಸುತ್ತಲೂ ಕೆಂಪು ಅಥವಾ ಅಸ್ವಸ್ಥತೆ ಇದ್ದರೆ ಮೊಸರನ್ನು ಹಚ್ಚಿಕೊಳ್ಳಬಹುದು. ಮೂರು. ನೆಲ್ಲಿಕಾಯಿ. ಒಂದು ಟೀ ಚಮಚ ನೆಲ್ಲಿಕಾಯಿ ಪುಡಿಯನ್ನು ತುಪ್ಪ ಅಥವಾ ತಣ್ಣೀರಿನೊಂದಿಗೆ ಸೇವಿಸಿ. ಇದು ದೇಹವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ನಾಲ್ಕು. ಬೆಳ್ಳುಳ್ಳಿ. ಪ್ರತಿದಿನ ಎರಡರಿಂದ ಮೂರು ಬೆಳ್ಳುಳ್ಳಿ ಎಸಳುಗಳನ್ನು ಸೇವಿಸಿ. ಇದು ಆಂಟಿ ಬ್ಯಾಕ್ಟೀರಿಯಲ್ ಗುಣಗಳನ್ನು ಹೊಂದಿದ್ದು ಸೋಂಕನ್ನು ನಿವಾರಿಸಲು ಸಹಕಾರಿ. ಐದು. ತುಳಸಿ. ತುಳಸಿ ಚಹಾವನ್ನು ಕುಡಿಯಿರಿ ಅಥವಾ ಹಸಿ ತುಳಸಿ ಎಲೆಗಳನ್ನು ಜಗಿಯಿರಿ. ಇದು ಸೋಂಕನ್ನು ನಿವಾರಿಸಲು ಮತ್ತು ಹಾರ್ಮೋನ್ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಆರು. ಅಕ್ಕಿ ನೀರು. ಅಕ್ಕಿ ಬೇಯಿಸಿದ ನೀರನ್ನು ಕುಡಿಯಿರಿ. ಇದು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಲು ಮತ್ತು ಯೋನಿಸ್ರಾವವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಏಳು. ಅಲೋವೆರಾ. ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಾಜಾ ಅಲೋವೆರಾ ರಸವನ್ನು ಕುಡಿಯಿರಿ. ಇದು ಹಾರ್ಮೋನ್ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಎಂಟು. ಸ್ವಚ್ಛತೆ ಮತ್ತು ಕಾಳಜಿ. ಯೋನಿಯ ಪ್ರದೇಶವನ್ನು ಯಾವಾಗಲೂ ಸ್ವಚ್ಛವಾಗಿ ಮತ್ತು ಒಣದಾಗಿ ಇಟ್ಟುಕೊಳ್ಳಿ. ಹತ್ತಿಯ ಒಳ ಉಡುಪುಗಳನ್ನು ಧರಿಸಿ. ಸುವಾಸಿತ ಸೋಪುಗಳು ಅಥವಾ ರಾಸಾಯನಿಕಗಳಿಂದ ದೂರವಿರಿ. ಈ ಮನೆಮದ್ದುಗಳು ತಾತ್ಕಾಲಿಕ ಪರಿಹಾರಗಳನ್ನು ನೀಡಬಹುದು.